ರಸ್ತೆ ಬದಿಗೆ ಸುರಿತಾ ಇರುವಂತಹ ಅಡಕೆ ಸಿಪ್ಪೆಯಿಂದ ವಾಹನ ಚಾಲಕರಿಗೆ ತೊಂದರೆ. ಲಿಂಗದಹಳ್ಳಿ ತರೀಕೆರೆ ಮುಖ್ಯ ರಸ್ತೆ ಸೇರಿದಂತೆ ಅನೇಕ ರಸ್ತೆಗಳ ಬದಿಗೆ ಅಡಿಕೆ ಬೆಳೆಗಾರರುಗಳು ತಾವು ಅಡಿಕೆ ಸಂಸ್ಕರಿಸಿ ಉಳಿದ ಸಿಪ್ಪೆಯನ್ನ ರಸ್ತೆಗಳ ಎರಡೂ ಬದಿಗಳಲ್ಲೂ ಸುರಿದು ಹೋಗ್ತಾ ಇದ್ದು, ಹೀಗೆ ಸುರಿದು ಹೋದ ಅಡಿಕೆ ಸಿಪ್ಪೆ ರಸ್ತೆಯ ಮಧ್ಯದವರೆಗೂ ಹರಡಿಕೊಳ್ತಾ ಇರೋದ್ರಿಂದ ರಸ್ತೆಗಳಲ್ಲಿ ಸಾಗುವ ಬಸ್ಸು, ಲಾರಿ ಮುಂತಾದ ವಾಹನಗಳು ಎದುರಿನಿಂದ ಬರುವ ವಾಹನಗಳಿಗೆ ದಾರಿ ಮಾಡಿಕೊಡಲು ಸ್ವಲ್ಪ ಬದಿಗೆ ಹೋದರೂ ಸಹ ಅಡಿಕೆ ಸಿಪ್ಪೆಯ ಮೇಲೆ ವಾಹನಗಳು ಹಾಯ್ದು ಹೋಗುವ ಸಂದರ್ಭಗಳಲ್ಲಿ ಚಾಲಕರ ನಿಯಂತ್ರಣ ತಪ್ಪಿ ಅಪಘಾತಗಳುಂಟಾಗ್ತಾ ಇದ್ದು, ಲೋಕೋಪಯೋಗಿ ಇಲಾಖಾ ಅಧಿಕಾರಿಗಳು ಇತ್ತ ಗಮನ ಹರಿಸಿ ರಸ್ತೆ ಬದಿಗೆ ಅಡಿಕೆ ಸಿಪ್ಪೆ ಹಾಕುವವರ ವಿರುದ್ಧ ಅಗತ್ಯ ಕ್ರಮ ಕೈಗೊಂಡು ಅಪಘಾತಗಳಾಗುವುದನ್ನು ತಪ್ಪಿಸಬೇಕು ಎಂದು ವಾಹನಗಳ ಚಾಲಕರು ಒತ್ತಾಯಪಡಿಸಿದ್ದಾರೆ. ಭಾರಿ ವಾಹನಗಳ ಜೊತೆಗೆ ದ್ವಿಚಕ್ರ ವಾಹನ ಸವಾರರಿಗೂ ರಸ್ತೆಯಲ್ಲಿರುವ ಅಡಿಕೆ ಸಿಪ್ಪೆಯಿಂದ ವಾಹನ ಚಲಾಯಿಸುವುದೇ ಕಷ್ಟಕರವಾಗಿದ್ದು, ಬೈಕ್, ಸ್ಕೂಟರ್ನಂತಹ ವಾಹನ ಸವಾರರು ಈ ರಸ್ತೆಗಳಲ್ಲಿ ಸಂಚರಿಸುವಾಗ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಜಾರಿ ಬೀಳುವುದು ಕಟ್ಟಿಟ್ಟ ಬುತ್ತಿಯಂತಾಗಿದ್ದು, ಈಗಾಗಲೇ ಅನೇಕ ದ್ವಿಚಕ್ರ ವಾಹನ ಸವಾರರು ಅಡಿಕೆ ಸಿಪ್ಪೆಯ ಮೇಲೆ ವಾಹನ ಚಲಾಯಿಸುವಾಗ ರಸ್ತೆಗೆ ಬಿದ್ದು ತಮ್ಮ ಕೈಕಾಲುಗಳ ಜೊತೆಗೆ ಜೀವಗಳನ್ನೇ ಕಳೆದುಕೊಂಡಿದ್ದಾರೆ. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಗಮನ ಹರಿಸದಿರುವುದು ಅಕ್ಷಮವಾದದ್ದಾಗಿದೆ ಎಂದು ವಾಹನ ಚಾಲಕರಾದ ರಾಜ್ಕುಮಾರ್ ಅವರು ತಿಳಿಸಿದ್ದಾರೆ. ಅಡಕೆ ಬೆಳೆಗಾರರು ಅಡಕೆ ಸಿಪ್ಪೆಯಿಂದ ರಸ್ತೆ ಬದಿಗೆ ಸುರಿದು ಹೋದ ನಂತರ ಸಿಪ್ಪೆಗಳೆಲ್ಲವೂ ಒಣಗಿದ ಮೇಲೆ ಬೆಂಕಿ ಹಚ್ಚುತ್ತಾ ಇರುವುದರಿಂದ ರಸ್ತೆಯೆಲ್ಲ ಬೆಂಕಿ ಮತ್ತು ಹೊಗೆ ತುಂಬಿಕೊಳ್ತಾ ಇದ್ದು, ವಾಹನ ಚಾಲಕರ ಕಣ್ಣಿಗೆ ಹೊಗೆ ತುಂಬಿಕೊಂಡು ರಸ್ತೆ ಸರಿಯಾಗಿ ಗೋಚರಿಸದೆ ಅಪಘಾತಗಳಾಗ್ತಾ ಇದ್ದು, ಅಡಕೆ ಸಿಪ್ಪೆಯನ್ನ ರಸ್ತೆಯ ಮೇಲೆ ಸುರಿಯುವವರ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ರಮೇಶ್ ಗೋವಿಂದೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರು ತಿಗಡ ಇವರು ಹೇಳಿದ್ದಾರೆ. Bureau report Pradeep H, NKS TV4, Tarikere.